ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ನ ನಾನು ಮುಂಜಾನೆಯೇ ಶುರು ಮಾಡಿದೆ. ಮುಂಜಾನೆಯಿಂದ ಮಧ್ಯಾಹ್ನದವರೆಗೂ ನಾನೇನೇನು ಮಾಡಿಕೊಂಡೆ ಅನ್ನೋದನ್ನು ಇವತ್ತಿನ ಬ್ಲಾಗಲ್ಲಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಮುಂಜಾನೆ ಬೇಗ ಎದ್ದು ಎಲ್ಲ ಕ್ಲೀನ್, ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ ನಂತರ ನಾನು ಪುಟ್ಟದಾಗಿ ಹೊಸ್ತಿಲ ಹತ್ರ ರಂಗೋಲಿನ ಹಾಕ್ಕೊಂಡೆ. ರಂಗೋಲಿ ಎಲ್ಲ ಹಾಕಿದ ನಂತರ ಹೊಸ್ತಿಲು ಪೂಜೆ ಮುಗಿಸ್ಕೊಂಡು, ದೇವ್ರ ಮನೆಯಲ್ಲೂ ಪೂಜೆ ಮುಗಿಸ್ಕೊಂಡು, ಇವತ್ತಿನ ಬೆಳಗ್ಗೆಗೆ ನಾನು ಟಿಫನ್ಗೆ ದೋಸೆ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ದೋಸೆದು ಮಾಡಿರೋದು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊತಾ ಇಲ್ಲ. ನಂತರ ನಾನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಹೆಣ್ ಗಾಯಿ ಪಲ್ಯ ಹಾಗೆ ಜೋಳದ ರೊಟ್ಟಿನ ನಾನು ಮಾಡ್ಕೊಂಡಿದ್ದೆ. ಅದನ್ನು ಈ ವಿಡಿಯೋದಲ್ಲಿ ಇವತ್ತು ನಾನು ಶೇರ್ ಮಾಡ್ಕೊತಾ ಇದ್ದೀನಿ, ಯಾವ ರೀತಿ ಹೆಣ್ ಗಾಯಿ ಪಲ್ಯನ ನಾನು ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು. ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಜೋಳದ ರೊಟ್ಟಿಗೆ ಹೆಣ್ ಗಾಯಿ ಪಲ್ಯ ಇದ್ದರೆ ಅಮೃತ ಇದ್ದಂಗೆ, ಅಷ್ಟು ರುಚಿ ರುಚಿಯಾಗಿರುತ್ತೆ. ಬನ್ನಿ ಇವತ್ತು ಹೆಣ್ ಗಾಯಿ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲು ಒಂದು ಪಾತ್ರೆಯಲ್ಲಿ ನೀರು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇಡಬೇಕು ನಾವು. ಇವಾಗ ಕಟ್ ಮಾಡ್ಕೊಬೇಕಾದ್ರೆ ಬದನೆಕಾಯಿನ ಮುಂದೆ ಇರೋ ತುಂಬನ್ನು ಕಟ್ ಮಾಡ್ಕೊಂಡ್ಬಿಟ್ಟು ಬದನೆಕಾಯಿನ ನಾಲ್ಕು ಕಡೆಯೂ ನಾವು ಸೀಳ್ಕೊಂಡು ಒಳಗಡೆ ಹುಳು ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಬೇಕು. ಈ ಥರ ಉಪ್ಪು ಹಾಕಿರೋ ನೀರಿಗೆ ಎಲ್ಲ ಬದನೆಕಾಯಿನ ಈ ಥರ ಹೋಳು ಮಾಡಿಕೊಂಡು ಒಳಗಡೆ ಎಲ್ಲ ಹುಳು ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿಕೊಂಡು ಹಾಕ್ಕೊಬೇಕು. ಇವಾಗ ಬದನೆಕಾಯಿಗೆ ನಾವು ಒಳಗಡೆ ಮಸಾಲಾನ ಹಾಕ್ತೀವಲ್ಲ, ಅದನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಕಡಲೆ ಬೀಜನ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಆ ಪೌಡ್ರನ್ನ ಒಂದು ಎರಡು ಒಂದು ಅರ್ಧದಷ್ಟು ತೊಗೊಂಡು ಒಂದು ಎರಡು ಸ್ಪೂನ್ ಆಗೋಷ್ಟು ನಾನು ಸಾಲ್ಟನ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ ರುಚಿಗೆ ಎಷ್ಟು ಬೇಕು ನೀವು ಅಷ್ಟು ಹಾಕೊಬೋದು. ನಂತರ ಒಂದು ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಸ್ಪೂನು ನಾನು ಅರಿಶಿಣನ ಹಾಕ್ಕೊಂಡು ಅದಕ್ಕೆ ಒಂದೂವರೆ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಸಿಪ್ಪೆನ ತೆಗೆದ್ಬಿಟ್ಟು ಅದನ್ನು ಸಣ್ಣದಾಗಿ ನಾವು ಈ ಥರ ಕುಟ್ಕೊಬೇಕು. ಅದು ಜ ಕುಟ್ಕೊಂಡ ನಂತರ ಅದರೊಳಗಡೆ ನಾವು ಹಾಕೊಬೇಕು. ಇವಾಗೇನು ನಾವು ಕಡಲೆ ಬೀಜ ಪೌಡ್ರು ಅದೆಲ್ಲ ಹಾಕ್ಕೊಂಡಿರ್ತೀವಲ್ಲ, ಅದರೊಳಗಡೆನೆ ಬೆಳ್ಳುಳ್ಳಿನ ಸಣ್ಣದಾಗಿ ಜಜ್ಕೊಂಡು ಹಾಕ್ಕೊಬೇಕು. ನಾನಿಲ್ಲಿ ಒಂದೂವರೆ ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ನಂತರ ಅದಕ್ಕೆ ನಾವು ಕಲಿಸ್ಕೊಬೇಕು ಅಲ್ವ, ಎಣ್ಣೆನ ಹಾಕ್ಕೊಬೇಕು. ಎಣ್ಣೆನೂ ಅಷ್ಟೇ, ಹೆಣ್ ಗಾಯಿ ಪಲ್ಯ ಅಂತಂದ್ರೇ ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಹಂಗಾಗಿ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಕಲಿಸ್ಕೊಂಡು ಕಲಿಸ್ಕೊಂಡು ನೋಡ್ಕೊತಿದ್ದಾಗಲೇ ನಾನು ಎರಡು ಸಲ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ನಾವೆಲ್ಲ ಹಾಕಿರ್ತೀವಲ್ಲ ಕಡಲೆ ಬೀಜ ಪೌಡ್ರು, ಖಾರ, ಉಪ್ಪೆಲ್ಲ ಈ ಈ ಅದಕ್ಕೆ ಬರಬೇಕು. ಅಲ್ಲಿವರೆಗೂ ಅಷ್ಟರ ಮಟ್ಟಿಗೆ ನಾವು ಎಣ್ಣೆನ ಹಾಕ್ಕೊಂಬಿಟ್ಟು ಅದನ್ನು ಕಲಸಿಟ್ಕೊಬೇಕು. ನಂತರ ಇವಾಗ ನಾವು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಅದೇ ಬದನೆಕಾಯಿ ತುಂಬೆಲ್ಲ ತೆಗೆದ್ಬಿಟ್ಟಿರ್ತೀವಲ್ಲ, ಈ ಥರ ಒಂದು ಬದನೆಕಾಯಲ್ಲಿ ಈ ಥರ ನಾಲ್ಕು ಕಡೆನ ಈ ಥರ ಸೀಳ್ಕೊಂಬಿಟ್ಟು ಅದರೊಳಗಡೆ ನಾವೇನು ಕಲಸಿಟ್ಕೊಂಡಿರ್ತೀವೋ ಮಸಾಲಾನ ಅದರೊಳಗಡೆ ಈ ಥರ ತುಂಬಬೇಕು.
ಇದೇ ಥರನ ನಾನು ಎಲ್ಲನೂ ಸೀಳಿ ಇಟ್ಕೊಂಡಿರ್ತಕ್ಕಂಥ ಬದನೆಕಾಯಿಗೆ ನಾನು ಈ ಥರ ಮಸಾಲಾನ ತುಂಬಿಟ್ಕೊಂಡು ರೆಡಿ ಮಾಡಿಟ್ಕೊತಾ ಇರ್ತೀನಿ. ನೋಡಿ, ಫೈನಲಾಗಿ ಈ ಥರ ಬರುತ್ತೆ. ಎಲ್ಲ ಬದನೆಕಾಯಿಗೂ ನಾನು ಮಸಾಲಾನ ತುಂಬಿಟ್ಕೊಂಡ ನಂತರ ಇವಾಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಎಣ್ಣೆನ ಮತ್ತೆ ನಾವು ಪುನಃ ಹಾಕ್ಕೊಬೇಕು. ಇಲ್ಲಿ ಮುಂಚೆ ನಾವು ಎಣ್ಣೆ ಹಾಕಿ ಕಲಸಿರೋದ್ರಿಂದ ಇವಾಗೇನು ತುಂಬ ಎಣ್ಣೆ ಹಾಕುವಂಥ ಅವಶ್ಯಕತೆ ಇರಲ್ಲ. ಒಂದು ಸ್ವಲ್ಪ ಒಂದೆರಡು ಸ್ಪೂನಷ್ಟು ಹಾಕಿದರೆ ಸಾಕು. ಮತ್ತು ಪುನಃ ಒಂದು ಅರ್ಧ ಗಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡ್ಬಿಟ್ಟು ಅದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ನಂತರ ಒಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಬೇಕು. ಅದಕ್ಕೆ ಹಾಕಿದ ನಂತರ ನಾವು ಇವಾಗೇನು ಮಸಾಲೆನ ತುಂಬಿಟ್ಟು ರೆಡಿ ಮಾಡಿಟ್ಕೊಂಡಿರ್ತೀವಲ್ಲ ಬದನೆಕಾಯಿ, ಆ ಬದನೆಕಾಯಿನ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ನಂತರ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನಾವು ನೀರನ್ನು ಹಾಕ್ಕೊಬೇಕು. ನೀರು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ನೀರು ಜಾಸ್ತಿ ಹಾಕ್ಕೊಂಬಿಟ್ರೆ ಅದು ಬದನೆಕಾಯಿ ಎಲ್ಲ ತುಂಬ ಇದಾಗ್ಬಿಡುತ್ತೆ ಬೆಂದು. ಹಂಗಾಗಿ ಒಂದು ಅರ್ಧ ಗ್ಲಾಸ್ನಷ್ಟು ನಾನು ಮೊದಲು ಮಸಾಲೆ ಹಾಕೊಂಡಿರ್ತೀವಲ್ಲ ಆ ಪ್ಲೇಟ್ಗೆ ನಾನು ಅದೆಲ್ಲ ಮಸಾಲೆ ಹಾಕ್ತಿರೋದ್ರಿಂದ ಆ ಪ್ಲೇಟ್ಗೆ ಹಾಕ್ಬಿಟ್ಟು ಒಂದು ಅರ್ಧ ಗ್ಲಾಸು ನಾನು ಹಾಕ್ಕೊಂಡು ಈ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ನಾನು ಬೇಯಿಸ್ಕೊಂಡ್ರೆ ನೋಡಿ ಈ ಥರ ಎಣ್ಣೆ ಬಿಟ್ಕೊಂಡು ಪಲ್ಯ ರೆಡಿಯಾಗಿರುತ್ತೆ. ಈ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತಂದಾಗ ಪಲ್ಯ ರೆಡಿಯಾಗಿದೆ ಅಂತಲೇ ಅರ್ಥ. ಇದ್ರ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ಗೆ ನೀವು ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ರಾಗಿ ರೊಟ್ಟಿ ಯಾವುದ್ರ ಜೊತೆಗಾದರೂ ನೀವು ಸೇವಿಸ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಜೋಳದ ರೊಟ್ಟಿನ ಮಾಡ್ಕೊಂಡಿದ್ದೆ ಊಟಕ್ಕೆ. ಇವಾಗ ಮಧ್ಯಾಹ್ನ ಆಗೋಗಿದೆ, ಊಟ ಮಾಡೋಣ ಅಂತೇಳ್ಬಿಟ್ಟು ನಾನು ಮಾಡ್ಕೊಂಡಿರ್ತಕ್ಕಂಥ ಹೆಣ್ ಗಾಯಿ ಪಲ್ಯ ಹಾಗೆಯೇ ಜೋಳದ ರೊಟ್ಟಿ ಹಾಕ್ಕೊಂಡಿದ್ದೀನಿ. ನಂತರ ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ಚಟ್ನಿ ಅಂತಂದರೆ ಪುಂಡಿ ಪಲ್ಯ ಅಂತ ಬರುತ್ತೆ. ಆ ಪಲ್ಯನ ಮಾಡ್ಕೊಂಡಿದ್ದೆ ಚಟ್ನಿ ನಾನು. ಹಾಗೆಯೇ ಒಂದೆರಡು ಸೌತೆಕಾಯಿನ ಕಟ್ ಮಾಡಿಕೊಂಡು ಮಧ್ಯಾಹ್ನ ಊಟವನ್ನು ಮುಗಿಸ್ಕೊಂಡೆ. ಊಟ ಆದ ನಂತರ ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಸ್ಕೂಲ್ ಹತ್ರ ಬಂದಿದ್ದೆ. ಮೀಟಿಂಗೆಲ್ಲ ಮುಗಿಸ್ಕೊಂಡು ನನ್ನ ಮಗಳನ್ನ ಹಾಗೆ ಮೀಟಿಂಗೆಲ್ಲ ಆದ ತಕ್ಷಣ ಅದು ಕರ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಬಂದಿದ್ದೆ. ಮೀಟಿಂಗೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ನಂತರ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋದಕ್ಕಂತ ಹೇಳ್ಬಿಟ್ಟು ಮೀಶೋದಲ್ಲಿ ನಾನು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿದ್ದೆ. ಅದು ಬಂದಿತ್ತು. ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಿದ್ದಾಳೆ ನನ್ನ ಮಗಳು. ನಾನು ಇಷ್ಟು ದಿನ ತರಿಸ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ, ಬಟ್ ತುಂಬ ಚಿಕ್ಕದಿರುತ್ತೆ ಅಂತ ಅಂದ್ಕೊಂಡು ನಾನು ತರಿಸ್ಕೊಂಡಿರಲಿಲ್ಲ. ಬಟ್ ಇವತ್ತು ತರಿಸ್ಕೊಂಡಿದ್ದೆ. ತುಂಬಾ ಚೆನ್ನಾಗಿತ್ತು, ತುಂಬಾ ಸ್ಪೇಸ್ ಕೂಡ ಉಳಿಯುತ್ತೆ ಫ್ರಿಜ್ಜಲ್ಲಿ ಅಂತ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಮನೆ ಹತ್ರನೇ ತರಕಾರಿ ಬರುತ್ತೆ ನಮ್ಮ ಮನೆಯಲ್ಲಿ, ತರಕಾರಿ ಕೂಡ ತೊಗೊಂಡಿದ್ದೆ. ಅದನ್ನೆಲ್ಲ ಸ್ಟೋರ್ ಮಾಡಿಟ್ಕೊಂಡು ಎಲ್ಲನೂ ಜೋಡಿಸ್ಕೊತಾ ಇದ್ದೆ. ಸೊಪ್ಪನ್ನಾಗಿರ್ಬೋದು, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲ ಬಿಡಿಸೋದಕ್ಕೆ ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದ್ಲು. ತುಂಬ ಬೇಗನೆ ಆಯಿತು ಇವತ್ತು ಕೆಲಸ ಅಂತ ಹೇಳ್ಬೋದು. ಫ್ರಿಜ್ಜನ್ನೆಲ್ಲ ನಾನು ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನೆಲ್ಲ ತರಕಾರಿನೆಲ್ಲ ನಾನು ಸ್ಟೋರ್ ಮಾಡ್ಕೊಂಡು ಮಾಡಿಟ್ಕೊತಾ ಇದ್ದೆ. ನಂತರ ಇಲ್ಲಿ ಇನ್ನೇನು ಸಂಕ್ರಾಂತಿ ಹಬ್ಬ ಹತ್ರ ಬಂತು. ಹಬ್ಬಕ್ಕೆಲ್ಲ ಅಡುಗೆಗೆ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಏನೇನು ಅಡುಗೆ ಮಾಡ್ತಾರೆ, ಅದಕ್ಕೆ ಏನೇನು ಬೇಕು ಅಂತೇಳ್ಬಿಟ್ಟು ಎಲ್ಲ ಗ್ರೋಸರಿನೆಲ್ಲ ನಾನು ತರಿಸ್ಕೊಂಡಿದ್ದೆ. ನಿನ್ನೆ ವ್ಲಾಗಲ್ಲಿ ನಾನು ಕಿಚನ್ ಡೀಪ್ ಕ್ಲೀನಿಂಗ್ ಅಂತೇಳ್ಬಿಟ್ಟು ವ್ಲಾಗ್ ಮಾಡಿ ಹಾಕಿದ್ದೆ. ಆ ವ್ಲಾಗಲ್ಲಿ ನಾನು ನೀವು ನೋಡಿರ್ಬೋದು, ಗ್ರಾಸರಿನ ಸ್ವಲ್ಪ ಮಾತ್ರ ನಾನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ನಮ್ಮ ಮನೇಲಿ ಏನಿತ್ತು ಅದನ್ನು ಮಾತ್ರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ನಾನು ಗ್ರೋಸರಿನೆಲ್ಲ ತರಿಸಿರೋದ್ರಿಂದ ಕೆಲವೊಂದು ಬಾಕ್ಸಲ್ಲಿ ನಾನು ಹಾಗೆ ಖಾಲಿ ಇಟ್ಕೊಂಡಿದ್ದೆ, ಅದನ್ನೆಲ್ಲ ಇವತ್ತು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೆ. ಉತ್ತರ ಕರ್ನಾಟಕದ ಸ್ಪೆಷಲು ಸಂಕ್ರಾಂತಿ ಹಬ್ಬಕ್ಕೆ ಅಂತಂದರೆ ಈ ಸಜ್ಜೆ ಸಜ್ಜಿ ರೊಟ್ಟಿಗೆ ಎಳ್ಳು ಹಚ್ಬಿಟ್ಟು ಮಾಡ್ತಾರೆ. ನಂತರ ಕಡಲೆ ಬೀಜದ ಒಬ್ಬಟ್ಟು ಕೂಡ ಮಾಡ್ತಾರೆ. ನಾವು ಚಿಕ್ಕವರಿರಬೇಕಾದ್ರೆ ಈ ಸಂಕ್ರಾಂತಿ ಹಬ್ಬ ಬಂದುಬಿಟ್ರೆ ಒಂದು ವಾರದ ಮುಂಚೆಯಿಂದನೂ ರೊಟ್ಟಿ ತಟ್ಟೋಕ್ಕೆ ಡೈಲಿ ಶುರು ಮಾಡ್ತಾಯಿದ್ವಿ. ಏನಿಲ್ಲ ಅಂತಂದರೂ ಒಂದು ನೂರು ಇನ್ನೂರು ರೊಟ್ಟಿನ ತಟ್ಟಿಡ್ತಾಯಿದ್ವಿ. ಒಂದು ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಂಡು ತಿಂದರೂ ಕೂಡ ಏನೂ ಆಗ್ತಾಯಿರಲಿಲ್ಲ, ಆ ಥರ ಮಾಡ್ತಾಯಿದ್ವಿ. ಬಟ್ ಇವಾಗ ಆ ಥರ ಎಲ್ಲ ಯಾರೂ ತಿನ್ನೋದಿಲ್ಲ. ಇವಾಗೆಲ್ಲ ತುಂಬ ಸೂಕ್ಷ್ಮ ಆಗಿಬಿಟ್ಟಿದ್ದಾರೆ. ಇವಾಗ ಅವಾಗೇ ಮಾಡ್ಕೊಂಡು ಅವಾಗೇ ತಿನ್ನುವಂತಹ ರೂಢಿನ ಇಟ್ಕೊಂಡ್ಬಿಟ್ಟಿದ್ದಾರೆ. ಹಂಗಾಗಿ ನಾವು ಎಲ್ಲಿದ್ದು ಹೋದರೂ ಕೂಡ ನಮ್ಮ ಹಬ್ಬಗಳಲ್ಲಿ ಏನೇನು ಅಡುಗೆಗಳು ಮಾಡ್ತಾರೆ, ಯಾವ ಥರ ಪೂಜೆ ಮಾಡ್ತಾರೆ, ನಾವು ಎಲ್ಲಿದ್ದರೂ ಕೂಡ ಅದನ್ನು ಮುಂದುವರ್ಸ್ಕೊಂಡು ಹೋಗಲೇಬೇಕು. ಹಾಗಾಗಿ ನಾನು ನಾಳೆನ ವೀಡಿಯೋದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರ್ತಕ್ಕಂಥ ಸಜ್ಜಿ ರೊಟ್ಟಿಗೆ ಎಳ್ಳು ಹಚ್ಚಿ ಯಾವ ರೀತಿ ಮಾಡ್ಕೊಳ್ಳೋದು, ಹಾಗೆ ಕಡಲೆ ಬೀಜದ ಒಬ್ಬಟ್ಟನ್ನು ಯಾವ ಥರ ಮಾಡ್ಕೊತಾರೆ ಅನ್ನೋದನ್ನು, ಹಾಗೆ ವೆಜಿಟೇಬಲ್ ಭರ್ತಾ ಅಂತ ಹೇಳ್ಬಿಟ್ಟು ಮಾಡ್ತಾರೆ, ಅದನ್ನು ಯಾವ ಥರ ಮಾಡೋದು ಅನ್ನೋದ್ರಲ್ಲಿ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗು ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ನಾನು ಶೇರ್ ಮಾಡ್ಕೊಂಡಿರ್ತಕ್ಕಂಥ ಎಣ್ಣೆಗಾಯಿ ಪಲ್ಯ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thanks for the watching. Thank you so much.